ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. 2 ದಿನ ವೀಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸಾರಿ. ಎಲ್ಲರೂ DM ಮಾಡಿದ್ರಿ ಯಾಕೆ ಅಪ್ಲೋಡ್ ಮಾಡಿಲ್ಲ ಅಂತ. ಸ್ವಲ್ಪ ಬ್ಯುಸಿ ಇದ್ದೆ. ಅಂದರೆ ನಮ್ಮ ನಾದಿನಿ ಮಕ್ಕಳೆಲ್ಲ ಇವಾಗ ರಜೆ ಇರೋದ್ರಿಂದ ಊರಿಗೆ ಬಂದಿದ್ದರು, ಆದ್ದರಿಂದ ಬ್ಯುಸಿ ಆಗಿದ್ದೆ ಅಷ್ಟೇ, ಇನ್ನೇನಿಲ್ಲ. ಇದು 21ನೇ ದಿನದ ವ್ರತ ಕಂಪ್ಲೀಟು. ಯಾಕೆ ಈ ವ್ರತ ಮಾಡಿದ್ದೆ, ಈ ವ್ರತ ಮಾಡಿದ್ದಾದರೂ ಯಾಕೆ, ಏನಕ್ಕೋಸ್ಕರ ಮಾಡಿದೆ ಅಂತ ಫುಲ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. ಇದೇ ವಿಡಿಯೋದಲ್ಲಿ ಮುಂದೆ ಕಂಟಿನ್ಯೂ ಆಗಿ ಹೇಳ್ತೀನಿ ಯಾಕೆ ಈ ವ್ರತ ಮಾಡಿದ್ದೆ 21 ದಿನ ಅಂತ. ಅಂದರೆ ಮಾಡಿದ ತಕ್ಷಣ ಒಳ್ಳೇದಾಯ್ತಾ ಅಂತಲೂ ಒಬ್ಬೊಬ್ಬರು ಮಾಡಿದ ತಕ್ಷಣ ವ್ರತ ಮಾಡಿದ ತಕ್ಷಣ ಒಳ್ಳೇದಾಗುತ್ತಾ ಅಂತಾರೆ. ಅವ್ರವ್ರ ನಂಬಿಕೆ. ಇವಾಗ ನಾವು ದೇವ್ರಿಗೆ ಕೈ ಮುಗಿದು ಕೇಳ್ಕೊತೀವಿ, ಹಂಗೆ ಕೇಳ್ಕೊಂಡ ತಕ್ಷಣ ನಮ್ಮ ಲಕ್ ಚೇಂಜ್ ಆಗುತ್ತೆ. ಇವಾಗ ದೇವರಿಗೆ ಒಂದಿನ ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ನೈಟ್ 10 ಗಂಟೆವರೆಗೂ ಎಲ್ಲ ಥರ ನೈವೇದ್ಯ ಮಾಡಿ ಎಲ್ಲ ಥರ ಇದು ಮಾಡಿ ನಾನು ಮುಖ್ಯಮಂತ್ರಿ ಆಗಬೇಕು ಅಂದರೆ ಆಗಿಬಿಡ್ತೀವ? ಇಲ್ಲ. ಅದೇ ಥರ ಒಂದು ನಂಬಿಕೆ ಮಾಡಿದರೆ ಒಳ್ಳೆಯದಾಗಬಹುದು ಅಂತ ಅದಕ್ಕೋಸ್ಕರ ಈ ವ್ರತ ಸ್ಟಾರ್ಟ್ ಮಾಡಿದ್ದು. ನಮ್ಮದು ಒಂದು ಜಮೀನಿನ ಸಮಸ್ಯೆ ಇತ್ತು, ಆದ್ದರಿಂದ ಅರ್ಚಕರ ಹತ್ರ ಹೋಗಿ ಈ ಥರ ಸಮಸ್ಯೆ ಇದೆ ಏನು ಮಾಡಬೇಕು ಅಂತ ಕೇಳಿದ್ದಕ್ಕೆ ಅರ್ಚಕರಿದ್ಬಿಟ್ಟು ನಮ್ಗೆ ಹೇಳಿದ್ದು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ
ಅಂತಂದು ಹೇಳ್ಬಿಟ್ಟು ನಮಗೆ ಈ ಥರ ಪೂಜೆ ಮಾಡಿ ಅಂತಂದು ಹೇಳಿದರು. ಯಾವ ಥರ ಅಂದರೆ ಗಣೇಶಗೆ 21 ದಿನ ಪೂಜೆ ಮಾಡಬೇಕು. 21 ಹೂವು 21 ರೌಂಡು, ಅಂದರೆ 21 ಹೂವು ತಗೊಂಡು ಹೋಗ್ಬಿಟ್ಟು ಗಣೇಶನ ದೇವಸ್ಥಾನ ಹತ್ರ ಧ್ವಜಸ್ತಂಭ ಇರುತ್ತಲ್ಲ ಅಲ್ಲಿ ನಾವು ಒಂದು ಹೂವು ತಗೊಂಡು, ಏನು 21 ತಗೊಂಡೋಗಿರ್ತೀವೋ ಅದರಲ್ಲಿ ಒಂದು ಹೂವು ತಗೊಂಡು ಒಂದು ರೌಂಡ್ ಹೋಗಿ ಬಂದು ಧ್ವಜಸ್ತಂಭ ಮುಂದ್ಗಡೆ ಇಡಬೇಕು. ಮತ್ತು ಇನ್ನೊಂದು ಹೂವು ತಗೊಂಡೋಗಿ ಅಲ್ಲಿ ಇಡಬೇಕು. ಹಂಗೆ 21 ಹೂವನ್ನ 21 ರೌಂಡ್ ಹೊಡೆದ್ಬಿಟ್ಟು ಸಾಲಾಗಿ ಜೋಡಿಸ್ಬೇಕು ಅಂತಂದು ಹೇಳಿದರು. ಅಷ್ಟೇ ಅಷ್ಟೇ ಹೇಳಿದ್ದು ನನಗೆ. ನಾನು ಬ್ರಾಹ್ಮಿ ಮುಹೂರ್ತದಲ್ಲೇ ಹೋಗಿಬಿಟ್ಟು 21 ರೌಂಡ್ ಹೊಡೆದ್ಬಿಟ್ಟು 21 ಹೂವು ತಗೊಂಡು ಅದು ಕೆಂಪು ಹೂವನ್ನೇ ಹಾಕಬೇಕು ಗಣೇಶಗೆ ಅಂತಂದು ಹೇಳಿದರು. ಆದ್ದರಿಂದ ನನಗೆ ದೀಪ ಹಚ್ಚೋಕ್ಕೆ ಆಗಲಿ ಅಗರಬತ್ತಿ ಹಚ್ಚೋಕ್ಕಾಗಲಿ ಅವ್ರು ಹೇಳಿರಲಿಲ್ಲ. ನನ್ನ ಸಮಾಧಾನಕ್ಕೋಸ್ಕರ ನಾನೇನು ಅಗರಬತ್ತಿ ದೀಪ ಎತ್ಕೊಂಡೋಗಿ ದೀಪ ಹಚ್ಬಿಟ್ಟು ಡೈಲಿ ನೀರು ಹಾಕ್ಬಿಟ್ಟು ಅರ್ಶಿನ ಕುಂಕುಮ ಇಟ್ಟು ಅಲ್ಲಿ ಏನು 21 ರೌಂಡ್ ಹಾಕ್ಬಿಟ್ಟು ಬಂದು ಪ್ರದಕ್ಷಿಣೆ ಹಾಕ್ಬಿಟ್ಟು 21 ರೌಂಡು ಪ್ರದಕ್ಷಿಣೆ ಹಾಕ್ಬಿಟ್ಟು ಧ್ವಜಸ್ತಂಭದ ಮುಂದೆ ಜೋಡಿಸಿರ್ತೀನಲ್ಲ ಅಲ್ಲೆರಡು ದೀಪ ಇಟ್ಬಿಟ್ಟು ಅದಕ್ಕೂ ಅರ್ಶಿನ ಕುಂಕುಮ ಇಟ್ಟು ದೀಪ ಹಚ್ಬಿಟ್ಟು ಸಂಕಲ್ಪ ಮಾಡಿಕೊಂಡು ಬೇಡಿಕೊಂಡು ಏನು ಆಗಬೇಕು, ಯಾಕೆ ಮಾಡ್ತಿದ್ದೀನಿ ಅಂತಂದೇಳಿ ಬೇಡಿಕೊಂಡು ಆಮೇಲೆ ಅಗರಬತ್ತಿ ಬೆಳಗ್ಬಿಟ್ಟು ಮನೆಗೆ ಬರ್ತಾಯಿದ್ದೆ. ದೀಪ ಹಚ್ಬಿಟ್ಟು ಮನೇಲಿ ಬಂದು ಪೂಜೆ ಮಾಡ್ತಾಯಿದ್ದೆ. ಇದು 21 ದಿನ ಕಂಟಿನ್ಯೂಸ್ ಆಗಿ ಮಾಡಬೇಕು ಅಂತಂದು ಅವರೇನು ಹೇಳಿಲ್ಲ. ನಮ್ಮ ಪ್ರಾಬ್ಲಮ್ಸಿಂದ ಸೆಂಟ್ರಲ್ಲಿ ಏನಾನ ಹೆಣ್ಮಕ್ಳು ಪ್ರಾಬ್ಲಮ್ಸ್ ಬಂದರೆ ಸ್ಕಿಪ್ ಮಾಡಿ ಕಂಟಿನ್ಯೂ ಮಾಡ್ಬೋದು 21 ದಿನಕ್ಕೆ ಅಂತಂದು ಹೇಳಿದರು. ನಾನು 21 ದಿನ ಕಂಟಿನ್ಯೂ ಮಾಡಿದೆ. ಹಾಗೆ ಮನೆಗೆ ಬಂದು ಪೂಜೆ ಮಾಡಬೇಕು ಆ ಥರ ಏನಿಲ್ಲ ಇರಲಿಲ್ಲ. ನಾನು ಮಾಡಿದರೆ ಒಳ್ಳೆಯದು ಅಂತಂದು ಮಾಡಿದೆ. ಅವ್ರು ಹೇಳಿದ್ದು ಒಂದಿನ ಬಿಟ್ಟು ಒಂದಿನ ತಲೆಗೆ ಸ್ನಾನ ಮಾಡಿದ್ರೆ ಆಯಿತು ಅಂತಂದು ಹೇಳಿದರು. ನನಗೆ ನಮ್ಮ ಅಜ್ಜಿ, ನಮ್ಮ ದೊಡ್ಡಮ್ಮ ಮತ್ತು ನಮ್ಮ ಅಮ್ಮರೆಲ್ಲ ವ್ರತ ಮಾಡಿದರೆ ಯಾವ ಥರ ಮಾಡ್ತಿದ್ರು, ನಾನು ಅದೇ ಥರ ಕಂಟಿನ್ಯೂ ಮಾಡಿದೆ. ಯಾವ ಥರ ಅವರು ವ್ರತ ಮಾಡ್ತಿದ್ರು ಅಂದರೆ ಚಾಪೆ ಮೇಲೆ ಮಲಗ್ತಾಯಿದ್ರು, ಯಾವುದೇ ರೀತಿ ಬೆಡ್ ಮೇಲೆ ಮಲಗ್ತಾ ಇರಲಿಲ್ಲ. ಡೈಲಿ ತಲೆಗೆ ಸ್ನಾನ ಮಾಡಬೇಕು ವ್ರತ ಮಾಡುವಾಗ. ನಾನು ಅದೇ ಥರ 21 ದಿನ ಡೈಲಿ ಸ್ನಾನ ಮಾಡಿ ಚಾಪೆ ಮೇಲೆ ಮಲಗ್ತಾಯಿದ್ದೆ. ಯಾವುದೇ ರೀತಿ ಬೆಡ್ ಮೇಲೆ ಮಲಗಂಗಿಲ್ಲ, ನಾನ್ ವೆಜ್ ಏನೂ ಮಾಡೋಂಗಿಲ್ಲ ಮನೇಲಿ. ಅದೇ ಥರ ನಾನು ಮಾಡ್ಕೊಂಡ್ಬಂದೆ. ಕೊನೆಗೂ 21 ದಿನ ಇವತ್ತಿಗೆ ಕಂಪ್ಲೀಟ್ ಆಯಿತು. ಕಂಪ್ಲೀಟ್ ಆದಮೇಲೆ ತುಂಬ ಜನ ಕೇಳ್ತಾಯಿದ್ರು, ಏನು ವ್ರತ, ಯಾವ ಥರ. ಇದು ಗಣೇಶ ವ್ರತ. ನಾವು ಗರಿಕೆ ಬೇಕಾದರೂ ಎತ್ಕೊಂಡು ಹೋಗ್ಬೋದು, ಇಲ್ಲ ಹಾಗೆ ಏನು ಅವರು ಕೆಂಪು ಹೂವು ಹೇಳಿದರು ಅದು ಮಾತ್ರ ತಗೊಂಡು ಹೋಗ್ಬೋದು. ಯಾವ ಥರ ಆದರೂ ಮಾಡ್ಬೋದು, ನಮ್ಗೆ ಅನುಕೂಲ ತಕ್ಕಂತೆ ನಾವು ಮಾಡ್ಕೊತ ಹೋಗ್ಬೋದು ಅಷ್ಟೇ, ಇನ್ನೇನಿಲ್ಲ. ಈ ಥರನೇ ವ್ರತ ಮಾಡಬೇಕು ಅಂತಂದಿಲ್ಲ. ಇವಾಗ ಇದ್ದಂಥವ್ರು ಆಡಂಬರವಾಗಿ ಮಾಡಿಕೊಂಡ್ರೆ, ಇಲ್ದಂಥವ್ರು ಸಿಂಪಲಾಗಿ ಮಾಡ್ಕೋಬೋದು. ಇವಾಗ ಹೂವು ಇತ್ತು, ಹೂವು ಮುಡ್ಕೊಂಬಂದೆ. ಇವಾಗ ಅಲ್ಲಿ ಪೂಜೆ ಮುಗಿಸ್ಕೊಬಂದಿರ್ತೀನಲ್ಲ ಗಣೇಶನ ದೇವಸ್ಥಾನ, ಅಲ್ಲೇ ಪೂಜೆ ಮುಗಿಸ್ಕೊಬಂದು ಇವಾಗ ಹೂವು ಎಲ್ಲ ಜೋಡಿಸ್ಕೊಂಡು ಇವತ್ತಿಗೆ ಲಾಸ್ಟು 21 ದಿನ ಅಲ್ವಾ, ಇಲ್ಲಿ ಒರೆಸ್ಕೊಂಡು ನೀಟಾಗಿ ಹೂವು ಎಲ್ಲ ಜೋಡಿಸ್ಕೊಂಡು ಅಲ್ಲಿಂದ ಅದು ಏನು ಕಾಯಿ, ಒಂದು ತೆಂಗಿನಕಾಯಿ ಮತ್ತು ಹೂವು ಕಾಣ್ತಿದೆಯೋ ಅದು ಅಲ್ಲಿ ಪೂಜೆ ಮಾಡಿಸ್ಕೊಬಂದಿದ್ದು ತಗೊಬಂದು ಇಲ್ಲಿ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ ಅಷ್ಟೇ. ಬಾಳೆಹಣ್ಣು ನೈವೇದ್ಯಕ್ಕೆ ಇಟ್ಟಿದ್ದೀನಿ, ಐದು ಬಾಳೆಹಣ್ಣು, ಮತ್ತೇನಿಲ್ಲ. ನಾವು ಇವಾಗ 9ನೇ ದಿನ ಇಲ್ಲ 11ನೇ ದಿನ, 18ನೇ ದಿನ, ಆ ಥರ 5ನೇ ದಿನ ಆ ಥರ ನಾವು ಪೂಜೆ ಮಾಡಿಸ್ಕೋಬೋದು. ಇಲ್ಲ ಅಂತಲ್ಲ, ನಾನು ಲಾಸ್ಟ್ನೇ ದಿನ ಪೂಜೆ ಮಾಡಿಸ್ಕೊಬಂದು ಇವಾಗ ಪೂಜೆ ಮಾಡ್ತಾಯಿದ್ದೀನಿ ಮನೇಲಿ. ಅಂದರೆ ಎಂಡ್ ಮಾಡ್ತೀನಲ್ಲ ಅವತ್ತು.
ಅರ್ಚಕರು ಅಷ್ಟರು ಮಾತ್ರ ಹೇಳಿದ್ದು, ಅಷ್ಟು ಮಾಡಿದರೆ ಸಾಕು ಅಂತಂದು. ಅವರೇನು ಇದೇ ಥರ ಪೂಜೆ ಮಾಡು, ಇದೇ ಥರ ಬಿಡು ಅಂತಂದು ಏನೂ ಹೇಳಿಲ್ಲ. ಅಷ್ಟು ಮಾತ್ರ ಮಾಡು, ಸಮಸ್ಯೆಗೊಂದು ಪರಿಹಾರ ಸಿಗುತ್ತೆ ಅಂತಂದು ಹೇಳಿದ್ರು ಅಷ್ಟೇ. ನಾನು ಇದೆಲ್ಲ ಫಾಲೋ ಮಾಡಿಕೊಂಡೆ ಒಳ್ಳೆಯದು ಅಂತಂದೇಳಿ. ಅಂದರೆ ನಮ್ಮೂರ ಕಡೆ ಇದೆಲ್ಲ ಫಾಲೋ ಮಾಡ್ತಾರೆ. ಇನ್ನೊಂದು ಏನಪ್ಪ ಅಂದರೆ, ನಮ್ಮೂರ ಕಡೆ ತಣ್ಣೀರಲ್ಲಿ ಸ್ನಾನ ಮಾಡಿಬಿಟ್ಟು ಅಲ್ಲೇ ದೇವಸ್ಥಾನ ಹತ್ರ ಏನು ನೆಲ್ಲಿಯಲ್ಲಿ ಬರುತ್ತಲ್ಲ, ಅಲ್ಲೇ ತಣ್ಣೀರಲ್ಲಿ ಸ್ನಾನ ಮಾಡಿಬಿಟ್ಟು ಮಾಡ್ತಾರೆ. ನಾನು ಅಲ್ಲಿ ತಣ್ಣೀರು, ಅಲ್ಲಿ ನೀರು ಒಂದೊಂದು ದಿನ ಬರ್ತಾಯಿತ್ತು, ಒಂದೊಂದು ದಿನ ಬರ್ತಾಯಿರಲಿಲ್ಲ. ಅಲ್ಲಿ ಮಾಡೋಕ್ಕೋಗಿಲ್ಲ, ಮನೆ ಹಿಂದೆಯೇ ಮಾಡ್ಕೊಂಡು ಹೋಗ್ತಾಯಿದ್ದೆ. ಇಲ್ಲಿನ ಆಚಾರ ವಿಚಾರಕ್ಕೂ ಹಳ್ಳಿ ಕಡೆ ಮಾಡೋ ಆಚಾರ ವಿಚಾರಕ್ಕೂ ಮತ್ತು ಹಳ್ಳಿ ಕಡೆ ಮಾಡೋ ಒಂದು ಪೂಜೆ ಒಂದು ವ್ರತಕ್ಕೂ ಇಲ್ಲಿ ಸಿಟಿಯಲ್ಲಿ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ನನಗೆ ಹಳ್ಳಿ ಜೀವನದಲ್ಲೇ ಇಷ್ಟ, ನೀವೇನೇ ಹೇಳಿದರು. ನನಗೆ ಇಲ್ಲಿ ಮಾಡೋದಕ್ಕಿಂತ ಹಳ್ಳಿಯಲ್ಲಿ ಮಾಡ್ತೀವಲ್ಲ, ತುಂಬ ಸಪೋರ್ಟಿವ್ ಆಗಿ ನಿಲ್ತಾರೆ, ಏನೋ ವಿಶೇಷವಾಗಿ ನೋಡ್ತಾರೆ ಜನ ಕೂಡ, ಎಲ್ಲರೂ ನೋಡ್ಕೊತಾರೆ. ಇನ್ನೊಬ್ರು ಏನೋ ಒಂದು ವಿಷಯ ಹೇಳ್ತೀನಿ, ಲಾಸ್ಟ್ನೇ ದಿನ ಯಾಕೆ ಆಯಿತು ಏನಕ್ಕೆ ಅಂತಂದು ಹೇಳ್ತೀನಿ. ವ್ರತ ಎಲ್ಲ ಮುಗಿದ ಮೇಲೆ ಯಾಕೆ ವಿಘ್ನ ಆಯಿತು ವ್ರತಕ್ಕೆ ಅಂತಂದು ಅದು next video face to face video ಮಾಡಿ ಹಾಕೋಣ ಅಂದ್ಕೊಂಡಿದ್ದೀನಿ. ಆಗಲಿಲ್ಲ ಅಂದರೆ ಒಂದೆರಡು ದಿನ ಆಗಲಿ ಲೇಟಾಗಾಗಲಿ ಅಪ್ಲೋಡ್ ಆಗುತ್ತೆ, ಚೆಕ್ಔಟ್ ಮಾಡಿ. ಅಂದರೆ ಯಾಕೆ ವಿಘ್ನ ಆಯಿತು, ಯಾರಿಂದ ವಿಘ್ನ ಆಯಿತು, ಅದು ನನ್ನ ಮೂಢನಂಬಿಕೆನ ಏನು ನಿಜನಾ, ಅದು ಏನು ಅಂತಲೂ ನನಗೆ ಅರ್ಥ ಆಗ್ತಾಯಿಲ್ಲ. ಹೇಳ್ತೀನಿ ಏನಕ್ಕಾಯಿತು ಎತ್ತ ಆಯಿತು ಅಂತ ನೆಕ್ಸ್ಟ್ ವ್ಲಾಗಲ್ಲಿ. ಇವಾಗ ಅಪ್ಲೋಡ್ ಮಾಡ್ಬೋದಾಗಿತ್ತು ಆ ವೀಡಿಯೋ. ಇವತ್ತು ಕರೆಕ್ಟಾಗಿ ನನಗೆ ಗಂಟಲು ಅಷ್ಟೊಂದು ಕರೆಕ್ಟಾಗಿಲ್ಲ, ಕೆಮ್ಮಾಗಿರೋದ್ರಿಂದ ಸ್ಪಷ್ಟತೆ ಇಲ್ಲ, ಆದ್ದರಿಂದ ಫೇಸ್ ವೀಡಿಯೋ ಮಾಡಿ ಹಾಕೋಣ ಅಂದ್ಕೊಂಡು ಸುಮ್ಮನಿದ್ದೀನಿ. ನೆಕ್ಸ್ಟು ನೋಡೋಣ, ಟೈಮ್ ಸಿಕ್ಕಾಗ ಖಂಡಿತವಾಗ್ಲೂ ಆ ವೀಡಿಯೋ ಮಾಡ್ತೀನಿ. ಇವಾಗ ಮನೆಗೆ ಬಂದುಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಅಂದರೆ ಗ್ಯಾಸಿಗೂ ಬಾಗಿಲಿಗೂ ಸೂರ್ಯನಿಗೂ ಮತ್ತು ತುಳಸಿಗೂ ಎಲ್ಲದಕ್ಕೂ ವೀಡಿಯೋ ಪೂಜೆ ಮಾಡ್ಕೊತಾ ಇದ್ದೀನಿ. ವಿಡಿಯೋನ ಅಂತ ಬರ್ತಾಯಿದೆ, ಕ್ಷಮಿಸಿಬಿಡ್ರಿ. ಇನ್ನೊಂದೇನಪ್ಪ ಅಂದರೆ ಎಲ್ಲ ವಿಷಯದಲ್ಲೂ ನಾವು ಒಂದೇ ಥರ ಇರೋಕ್ಕಾಗಲ್ಲ. ಎಲ್ಲರೂ ನಾವು ಅಂದ್ಕೊಂಡಂಗೆ ಜನ ಇರಲ್ಲ. ಉದ್ಧಾರ ಮಾಡೋಕ್ಕೊಬ್ಬರಿದ್ರೆ ಹಾಳು ಮಾಡೋಕ್ಕೆ ಮೂವರು ಇರ್ತಾರಂತ. ಆ ಥರ ಕಾಯೋನೊಬ್ಬನಾದರೆ ಬೀಳ್ಸೋನು ಮೂವರು ಇದ್ದಂಗೆ. ಏನು ಮಾಡೋಕ್ಕಾಗಲ್ಲ. ಹೇಳ್ತೀನಿ ಯಾಕೆ ಏನು ಅಂತ ಆಯ್ತಂತ. ಇಂಥ ಜನನೂ ಇರ್ತಾರೆ ಅಂದ್ಕೊಂಡಿರಲಿಲ್ಲ, ಈ ಥರ ಮಾಡ್ತಾರೆ ಅಂದ್ಕೊಂಡು ಇರಲಿಲ್ಲ. ಇನ್ನೊಬ್ರಿಗೆ ಕಷ್ಟ ಕೊಟ್ಟು ಅವ್ರು ಏನು ಸುಖ ತಿಂತಾರೋ ನನಗಂತೂ ಗೊತ್ತಿಲ್ಲ, ಅವ್ರಿಗೇನು ಸುಖ ಸಿಗುತ್ತಂತನೂ ಗೊತ್ತಿಲ್ಲ. ಲಾಸ್ಟ್ನೇ ದಿನದ ಪೂಜೆ ಈ ಥರ ಇತ್ತು. ನಿಮಗೆ ಯಾವ ಥರ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೋಡಿ, ಸಿಂಪಲಾಗಿ ಮುಗಿಸ್ಕೊಂಡಿದ್ದೀನಿ ಲಾಸ್ಟ್ನೇ ದಿನದ ಪೂಜೆ. ಪ್ಲೀಸ್ ಹೊಸ್ದಾಗಿ ನೋಡೋರು ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಂದು ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching. Bye.